ನಮ್ಮ chikballapura ಡಿಸ್ಟಿಕಲ್ಲಿ ನಾವು ಲಾಸ್ಟ್ ಇಯರ್ ಏನೇನು ಗಾಂಜಾ ಸೀಸ್ ಆಗಿದೆ ಮತ್ತು ಬೇರೆ ಮಾದಕ ವಸ್ತು ಏನು ಸೀಸ್ ಆಗಿದೆ NDPS act ಕೇಸಸಲ್ಲಿ, ಅದನ್ನು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಸೊ ಅರೌಂಡ್ ಟೋಟಲ್ ನಮ್ಮಲ್ಲಿ 12 ಕೇಸಸ್ದು ನಮಗೆ ಪರ್ಮಿಷನ್ ಸಿಕ್ಕಿದೆ. ಸೊ 12 ಕೇಸಸಲ್ಲಿ ನಮಗೆ ಅರೌಂಡ್ 25 kg ಗಾಂಜಾ ಇದೆ, ಅದನ್ನು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ಬೇಸಿಕ್ಲಿ ಇದು ಎಲ್ಲ ಕೋರ್ಟಿಂದ ಪರ್ಮಿಷನ್ ಆದಮೇಲೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡಿ ನಾವು ಒಂದು ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ಸೆಂಚುರಿ ರಿಫೈನರೀಸ್ ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿ ಇದೆ. ಸೊ ಅಲ್ಲಿ ಇನ್ಸಿನರೇಟರ್ ಮುಖಾಂತರ ನಾವು ಅದನ್ನು ಡಿಸ್ಪೋಸ್ ಮಾಡ್ತೀವಿ. ಬೇಸಿಕ್ಲಿ ಅಲ್ಲಿ ಹೋಗಿ ಇಲ್ಲಿ ಬರ್ನ್ ಮಾಡ್ತಾರೆ. ಸೊ ನಮ್ಮ ಆಫೀಸರ್ಸ್ ಕೂಡ ಅಲ್ಲಿ ಹೋಗಿ ನಮಗೆ ಏನು ಸೀಸ್ ಆಗಿದೆ NDPS ಮಾದಕ ವಸ್ತು ಅದನ್ನು ಎಲ್ಲ ನಾವು ಇನ್ಸಿನರೇಷನ್ ಪ್ರೋಸೆಸ್ ಮುಖಾಂತರ ಡಿಸ್ಪೋಸ್ ಆಫ್ ಆಗಿದೆ.
ಒಂದು ನಿಮಿಷ ಸರ್. ಸರ್ ಇದು
ಸೊ ಇದು ಟೋಟಲ್ ಅರೌಂಡ್ 12 ಕೇಸಸಲ್ಲಿ 24 kg 758 ಗ್ರಾಂ ಗಾಂಜಾ ಇದೆ ನಮ್ಮ ಹತ್ರ ಈಗ. ಆ್ಯಂಡ್ ಅರೌಂಡ್ 9.5 ಲ್ಯಾಕ್ಸ್ ವ್ಯಾಲ್ಯೂ ಇದೆ ಈ ಗಾಂಜಾದು. ಸೊ ಈಗ ಈ ಡಿಸ್ಪೋಸ್ ಆಗ್ತಾ ಇದೆ. ಸೊ ಆಮೇಲೆ ನೆಕ್ಸ್ಟ್ ಬೇರೆ ಕೇಸಸಲ್ಲಿ ಏನು ಪೆಂಡಿಂಗ್ ಇದೆ ಅದನ್ನು ಕೂಡ ನಾವು ಇನ್ವೆಂಟ್ರಿ ಮಾಡಿ ಆಮೇಲೆ ಡಿಸ್ಪೋಸ್ ಮಾಡ್ತೀವಿ. ಸೊ ಟೋಟಲ್ ಅರೌಂಡ್ 118 kgs ಗಾಂಜಾ ಸೀಸ್ ಆಗಿದೆ ಲಾಸ್ಟ್ ವರ್ಷ. ಇದು ನಾವು 24 kg 758 gram ಇವತ್ತು ಏನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ, ಅದು ಎಲ್ಲ ಪ್ರೊಸೀಜರ್ ಮುಗ್ದಿದೆ. ಬೇಸಿಕ್ಲಿ 12 ಕೇಸಸಲ್ಲಿ ಏನು ಕೇಸಸ್, 12 ಕೇಸಸಲ್ಲಿ ಬೇರೆ ಬೇರೆ 2019ದು ಕೇಸಸ್ ಇದೆ, ಸ್ವಲ್ಪ ಕೇಸಸ್ 2023ದು ಇದೆ. ಸೊ ಈ ಕೇಸಸ್ದು ಎಲ್ಲ ಪ್ರೊಸೀಜರ್ ವಗೇರ ಮುಗ್ದಿದೆ. ಕೋರ್ಟಿಂದ ಪರ್ಮಿಷನ್ ತಗೊಂಡು ನಾವು ಇದನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಬೇರೆ ಕೇಸಸ್ದು ಈಗ ಕೂಡ ಪೆಂಡಿಂಗ್ ಇದೆ, ಅದನ್ನು ಕೂಡ ನಾವು ಬೇಗ ರೆಡಿ ಮಾಡಿ ಅದನ್ನು ಕೂಡ ಡಿಸ್ಪೋಸ್ ಮಾಡ್ತೀವಿ. ಇದು ರೆಗ್ಯುಲರ್ ಪ್ರೋಸೆಸ್ ಇದೆ ಬೇಸಿಕ್ಲಿ. ಸೊ ಈ ನಮಗೆ ನಮ್ಮ DG ಆಫೀಸಿಂದ ಈ ಥರ ಸರ್ಕ್ಯುಲರ್ಸ್ ಬರುತ್ತೆ ಕಿ ರೆಗ್ಯುಲರ್ ಆಗಿ ಇದನ್ನು ಡಿಸ್ಪೋಸ್ ಮಾಡಬೇಕು. ಸೊ ಲಾಸ್ಟ್ ಇಯರ್ ಕೂಡ ಜೂನ್ ಟೈಮಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ, ಜೂನಲ್ಲಿ ಮಾಡಿದ್ದಾರೆ, ಲಾಸ್ಟ್ ಇಯರ್ ಕೂಡ ಜನವರಿಯಲ್ಲಿ ಮಾಡಿದ್ದಾರೆ.
ಜನವರಿಯಲ್ಲಿ, ಲಾಸ್ಟ್ ಜನವರಿಯಲ್ಲಿ ದಾಬಾಸ್ಪೇಟೆ.
ಅದಕ್ಕಿಂತ ಮುಂಚೆ ಜೂನಲ್ಲಿ ಕೂಡ ಮಾಡಿದ್ದಾರೆ. ಆ್ಯಂಟಿ ಡ್ರಗ್ ಡೇ ಇದೆ ಜೂನಲ್ಲಿ, ಆ ಟೈಮ್ಗೆ ಆಚರಣೆ ಮಾಡಿ ದಬಾಸ್ಪೇಟೆಯಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ. ಈ ಬಾರಿ ನಾವು ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೀವಿ.
ಸರ್
ಆಗಿದೆ.
ಒಂದು ನಿಮಿಷ ಸರ್.
ಆಗೋದು
ಏನು ನನ್ನ ಹತ್ರ ಏನಾಗ್ತದೆ?
ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ನ್ಯೂಸ್, ಬೇರೆಯವ್ರ ಮಾಡಿದ್ರೆ ನ್ಯೂಸ್.